ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಾವಿನ ಹಣ್ಣು ಆಮೇಲೆ ಬ್ರೆಡ್ ಉಪಯೋಗಿಸಿಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇರೋದು. ಅಂದರೆ ಇವಾಗ ಮಾವಿನ ಹಣ್ಣಿನ ಸೀಸನ್, ಮಾವಿನ ಹಣ್ಣಲ್ಲಿ ಏನೇ ರೆಸಿಪಿ ಮಾಡಿದರೂ ಸೂಪರ್ ಆಗಿರುತ್ತೆ. ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೋಸ್ಕರ ನೋಡಿ, ನಾನಿಲ್ಲಿ 4 ಪೀಸ್ ಬ್ರೆಡ್ ತಗೊಂಡಿದ್ದೀನಿ. ವೀಟ್ ಬ್ರೆಡ್ ಆದರೆ ಒಳ್ಳೆಯದು, ಇಲ್ಲಾಂದರೆ ನಾರ್ಮಲ್ ಬ್ರೆಡ್ ತಗೋಬೋದು. ನೆಕ್ಸ್ಟ್ ಇದನ್ನು ಮಿಕ್ಸಿ ಜಾರೊಳಗಡೆ ಹಾಕಿಬಿಟ್ಟು ಇದನ್ನು ಹುಡಿ ಮಾಡಬೇಕು. ನೋಡಿ, ಇಲ್ಲಿ ನಾನು 4 ಬ್ರೆಡ್ ತಗೊಂಡಿರೋದು, ಅಂದರೆ ನಾನಿಲ್ಲಿ ಒಂದು ಮಾವಿನ ಹಣ್ಣಿನಲ್ಲಿ ಮಾಡ್ತಾ ಇರೋದು. ನೀವು ಜಾಸ್ತಿ ಮಾವಿನ ಹಣ್ಣು ಉಪಯೋಗಿಸ್ತಿದ್ರೆ ಅದಕ್ಕೆ ಅನುಗುಣವಾಗಿ ಬ್ರೆಡ್ ಕೂಡ ನೀವು ಜಾಸ್ತಿ ತಗೋಬೇಕು. ನಾನಿಲ್ಲಿ ಎಲ್ಲ ಬ್ರೆಡ್ ಕೂಡ ಇದರೊಳಗಡೆ ಹಾಕಿಬಿಟ್ಟು ನುಣ್ಣಗೆ ಹುಡಿ ಮಾಡಿ ತರ್ತೀನಿ. ನೋಡಿ, ಹುಡಿ ರೆಡಿ ಆಗಿದೆ, ಈ ರೀತಿ ಇದೆ, ಕರೆಕ್ಟಾಗಿ ಬಂದಿದೆ, ಸಾಕು. ನೆಕ್ಸ್ಟ್ ಇದನ್ನೊಂದು ಬೇರೊಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ಎಲ್ಲ ಕೂಡ ಇನ್ನೊಂದು ಪ್ಲೇಟಿಗೆ ಹಾಕಿಟ್ಕೊಳ್ಳಿ. ಯಾಕಂದರೆ ಇದೇ ಮಿಕ್ಸಿ ಜಾರ್ ಉಪಯೋಗಿಸಿಕೊಂಡು ನಾನಿಲ್ಲಿ ಮಾವಿನ ಹಣ್ಣನ್ನು ಕೂಡ ರುಬ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹಣ್ಣಾಗಿರುವಂಥ ಮಾವಿನ ಹಣ್ಣು, ಅದೇ ರೀತಿ ಒಳ್ಳೆ ಸ್ವೀಟ್ ಇರುವಂಥ ಮಾವಿನ ಹಣ್ಣನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇದರಲ್ಲಿರುವ ಪಲ್ಪನ್ನು ಕಲೆಕ್ಟ್ ಮಾಡಿಬಿಟ್ಟು ರುಬ್ಬಬೇಕು. ಇದನ್ನು ಈ ರೀತಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕಿಬಿಟ್ರೆ ಈಸಿಯಾಗಿ ರುಬ್ಬೋದು. ನೋಡಿ, ಇವಾಗ ಮೇ ತಿಂಗಳು ಬಂದರೆ ಸಾಕು, ಮಾವಿನ ಹಣ್ಣಿನ ಸೀಸನ್. ಮಾವಿನ ಹಣ್ಣಿನಲ್ಲಿ ಯಾವುದೇ ರೆಸಿಪಿ ಮಾಡಿದರೂ ಅದು ಸೂಪರ್ ಆಗಿರುತ್ತೆ. ನಮ್ಮ ಚಾನಲ್ಲಿ ನಾನು ಬೇಕಾದಷ್ಟು ಮಾವಿನ ಹಣ್ಣಿನ ರೆಸಿಪಿಯ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಅದು ಹಾಗೆ ತಿನ್ನೋದಿಕ್ಕೂ ಚೆನ್ನಾಗಿರುತ್ತೆ. ಅದರಲ್ಲಿ ಏನೇ ಮಾಡಿದರೂ ಕೂಡ ಅದು ಅದ್ಭುತವಾಗಿರೋ ರುಚಿ ಕೊಡುತ್ತೆ. ಆದ ಕಾರಣ ಮಿಸ್ ಮಾಡಬೇಡಿ, ಎಲ್ಲ ಕೂಡ ಟ್ರೈ ಮಾಡಿ. ಈ ಟೈಮಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡ್ಕೊಳ್ಳಿ. ಎಲ್ಲ ಮಾವಿನ ಹಣ್ಣನ್ನು ಈ ಮಿಕ್ಸಿ ಜಾರೊಳಗಡೆ ಹಾಕಿಬಿಟ್ಟು ರುಬ್ತೀನಿ. ನೋಡಿ, ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ರುಬ್ಬಿ ತರ್ತೀನಿ. ಮಾವಿನ ಹಣ್ಣಿನ ಪ್ಯೂರಿ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡು ನಾವು ರೆಡಿ ಮಾಡಿಟ್ಟಿರುವಂತಹ ಬ್ರೆಡ್ಡಿನ ಹುಡಿ ಇದೆಯಲ್ವ, ಅದನ್ನು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಹುರಿಬೇಕು ಈ ತುಪ್ಪದಲ್ಲಿ. ಸ್ವಲ್ಪ ಸಾಕು, ಜಾಸ್ತಿ ಬೇಡ, ಲೈಟಾಗಿ ಹುರ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಹುರ್ಕೊಂಡಿದ್ದೀನಿ ಕರೆಕ್ಟಾಗಿ. ಸ್ವಲ್ಪ ನೋಡಿ ಕಲರ್ ಚೇಂಜ್ ಆಗಿ ಬಂದಿದೆ, ಇಷ್ಟಾದರೆ ಸಾಕು. ನೆಕ್ಸ್ಟ್ ನಾನು ಇದನ್ನು ಬೇರೊಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ಎಲ್ಲ ತೆಗೆದ್ಬಿಟ್ಟು ಇನ್ನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆಮೇಲೆ ಅದೇ ಪ್ಯಾನ್ಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಕರಗಿದ ಮೇಲೆ ನಾವು ರೆಡಿ ಮಾಡಿಟ್ಟಿರುವಂತಹ ಮಾವಿನ ಹಣ್ಣಿನ ಪ್ಯೂರಿ ಇದೆಯಲ್ವಾ, ಅದನ್ನು ಈ ತುಪ್ಪದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಈ ತುಪ್ಪದಲ್ಲೇ ಮಾವಿನ ಹಣ್ಣು ಸ್ವಲ್ಪ ಬೇಯಬೇಕು. ಆ ರೀತಿ ಲೋ ಫ್ಲೇಮಲ್ಲಿಟ್ಟು ಇದನ್ನು ಮಾಡ್ಕೊಳ್ಳಿ. ಎಲ್ಲ ಕೂಡ ತುಪ್ಪದಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅದು. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಫುಲ್ಲಾಗಿ ನೋಡಿ, ಇವಾಗ ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ ನಾನಿಲ್ಲಿ ಒಂದು 1/4 ಕಪ್ಪಿನಷ್ಟು ತುರಿದಿಟ್ಕೊಂಡಿರುವಂತಹ ಬೆಲ್ಲ ಹಾಕ್ತಾ ಇದ್ದೀನಿ. ಇದು ಎರಡನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ.
ಫುಲ್ಲಾಗಿ ಮಿಕ್ಸ್ ಆಗಿಬಿಟ್ರೆ ಈ ಕಲರೇ ಚೇಂಜ್ ಆಗಿ ಬರುತ್ತೆ. ಇವಾಗ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫುಲ್ಲಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ರೋಸ್ಟ್ ಮಾಡಿಟ್ಟಿರುವಂತಹ ಬ್ರೆಡ್ಡಿನ ಹುಡಿ ಇದೆಯಲ್ವಾ, ಅದನ್ನು ಕೂಡ ಹಾಕ್ಬಿಟ್ಟು ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದು ತಳ ಬಿಟ್ಟು ಬರುವ ತನಕ ಇದೇ ರೀತಿ ಕೈ ಆಡಿಸ್ತಾ ಇದ್ರೆ ಸಾಕು. ಇನ್ನು ಇದಕ್ಕೆ ಏಲಕ್ಕಿ ಹುಡಿ ಆ ರೀತಿ ಏನು ಹಾಕೋದು ಬೇಡ, ಯಾಕಂದರೆ ಮಾವಿನ ಹಣ್ಣಿನ ಫ್ಲೇವರೇ ಇರುತ್ತೆ ಇದಕ್ಕೆ. ಅಲ್ಲ ನಿಮಗೆ ಬೇಕು ಅಂತ ಇದ್ರೆ ಮಾತ್ರ ಸ್ವಲ್ಪ ಏಲಕ್ಕಿ ಹುಡಿ ಹಾಕೋಬೋದು, ಅದರ ಅವಶ್ಯಕತೆ ಇರೋದಿಲ್ಲ. ಇನ್ನೆಲ್ಲ ಕೂಡ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ತಳ ಬಿಟ್ಟು ಬರಬೇಕು. ನೋಡಿ ಕರೆಕ್ಟಾಗಿ ತಳ ಬಿಟ್ಟು ಬಂದಿದೆ, ಸಾಕು. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತುಪ್ಪ ಸವರಿದ ಪ್ಲೇಟಲ್ಲಿ ಹಾಕ್ಕೊಳ್ಳಿ. ರುಚಿಯಾಗಿರುವಂತಹ ಮಾವಿನ ಹಣ್ಣು ಬ್ರೆಡ್ ಉಪಯೋಗಿಸಿ ಮಾಡಿರುವಂಥ ಒಂದು Burfi ನೋಡಿ ರೆಡಿಯಾಗಿದೆ. ಹೆಲ್ದಿಯಾಗಿ, ಸಕ್ಕರೆ ಹಾಕ್ಕೊಂಡಿಲ್ಲ ನಾನು, ಬೆಲ್ಲ ಹಾಕ್ಬಿಟ್ಟು ಮಾಡಿರೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಬೇಕಿದ್ರೆ ಸ್ವಲ್ಪ ನಟ್ಸ್ ಎಲ್ಲ ಹುಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ಗೋಡಂಬಿ, ಬಾದಾಮು, ಪಿಸ್ತಾ ಎಲ್ಲ ಹುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಸರ್ವ್ ಮಾಡ್ಬೋದು. ಸೂಪರ್ ಆಗಿರುವಂಥ ಒಂದು Burfi ಇದು. ಅದು ಅಲ್ಲದೆ ಸಿಂಪಲ್ ಆಗಿ ಮಾಡ್ಬೋದು, ತಟ್ಟಂತ ಮಾಡ್ಬೋದು. ಪಾಕ ಮಾಡಬೇಕು, ಅದು ಮಾಡಬೇಕು ಏನಿಲ್ಲ, ತುಂಬ ಸಿಂಪಲ್ ಆಗಿ ಮಾಡುವಂಥ ರೆಸಿಪಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಅದೇ ರೀತಿ ಈ ವಿಡಿಯೋ ನೀವು ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡಿ ಸಪೋರ್ಟ್ ಮಾಡಿ. Okay, thank you.